ನಮಸ್ಕಾರ ಪರಮೇಶ್ವರ. Sangama, tuluva, suluva, Aravidu ರಾಜವಂಶಸ್ಥರುಗಳ ನೆಲಬೀಡುಗೆ ನಿಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ.
ನೀವು ನೋಡ್ತಾ ಇದ್ದೀರಲ್ಲ, ಇವರು ದೊಡ್ಡ ದೊಡ್ಡ ಕ್ಯಾಮರಾಗಳಿಂದ ಹಕ್ಕಿ ಗುಬ್ಬಚ್ಚಿಗಳನ್ನು ಸೆರೆ ಹಿಡಿಯುತ್ತಾರೆ. ಕ್ಯಾಮರಾ ಲೆನ್ಸ್ಗಳು. ಮತ್ತೆ ಇವರು ಮುಂಬೈ ಕಡೆಯಿಂದ ಬಂದಿದ್ದಾರಂತೆ. ಇವರು ನೋಡಿ, ಒಬ್ಬ ಹೆಣ್ಣು ಮಕ್ಕಳು ಇದ್ದಾರ.
ಹಂಪಿಯ ಒಳಭಾಗದಲ್ಲಿ ನೀವು ನೋಡಿಕೊಂಡ್ರೆ ರಾಗಿ ಮೂರ್ತಿ ಒಂದು ಆದಿಶೇಷನ ನೆಲೆಸಿದ್ದಾನೆ. ಆಜುಬಾಜು ದೇವರುಗಳು ಇದ್ದಾರ. ಮತ್ತೆ ಪಂಪಾದೇವಿ ಗುಡಿನೂ ಆದ. ಮತ್ತೆ ಒಳಭಾಗದಲ್ಲಿ ಭುವನೇಶ್ವರಿ ಕುಲದೇವತೆ, Karnataka ದ ದೇವತೆ ಇದ್ದಾಳ. ಹಾಗೆ ಪೂರ್ವ ಭಾಗದಲ್ಲಿ ನಾವು ನೋಡ್ಕೊಂಡ್ರೆ ದೊಡ್ಡದಾದ ಬೃಹತ್ತಾದ ಒಂದು ಗೋಪುರ ನೆಲೆಸಿದೆ ಇಲ್ಲಿ. ಹಾಗೆ ಕೊಳವೆ ಬಾವಿನೂ ಆದ.
ವಿರೂಪಾಕ್ಷ.
ವಿರೂಪಾಕ್ಷ ದೇವಸ್ಥಾನ.
ಇದು ದುರ್ಗಾದೇವಿ.
ದುರ್ಗಾದೇವಿ ಅವರು.
ಕಡಲೆ ಗಣೇಶ.
ಕಡಲೆ ಗಣೇಶ.
ಹಾಂ, ಮ್ಯಾಗ ಇರೋದು ಶಾಸ್ತ್ರ ಗಣೇಶ. ಆ ಕಡೆ ಇರೋದು ಇದು, ಅದು ಆ ಕಡೆ ಇರೋದು ಬಡವಲಿಂಗ, ಉಗ್ರ ಶಿವ.
ಉಗ್ರ ನರಸಿಂಹ.
ಹಾಂ, ಅದು ಮಾತಂಗಿ ಪರ್ವತ.
ಮಾತಂಗಿ ಪರ್ವತ.
ಹಾಂ, ಆ ಬೆಟ್ಟ.
ಅದು ಬೆಟ್ಟ ಅಲ್ಲಿ. ನಮ್ಮ ಹಿಂದ್ಗಡೆ ಇರೋದು ಗುಡಿ ಗೋಪುರ ಅದು. ನಮ್ಮ ಕಡೆ ಇಲ್ಲಿ ಸೂರ್ಯ ಕಾಣ್ತಾನೆ. ಸೂರ್ಯ ಅಸ್ತ ಆಗುವಾಗ ಇಲ್ಲಿ ಕಾಣ್ತಾನೆ. ಸೂರ್ಯಾಸ್ತ ಆಗುವಾಗ ಇಲ್ಲಿ ಕಾಣ್ತಾನೆ. ಸೂರ್ಯೋದಯ ಆದಾಗ ನಮ್ಮ ಹಿಂದ್ಗಡೆ ಅಲ್ಲಿ ಸೂರ್ಯೋದಯ.
ನಾವು ಉತ್ತರದ ಇಳಿಜಾರು ಮೇಲೆ ಇದ್ದೀವಿ. ಇಲ್ಲಿ ಗಾಯತ್ರಿ ಪೀಠ ಮತ್ತು ಗಜಶಾಲೆ, ಹೇಮಕೂಟ ಪರ್ವತ ಎಲ್ಲವುಗಳೇ ಇದ್ದಾವ. ಸಾಸಿವೆ ಕಾಳು ಗಣೇಶ, ಕಡಲೆಕಾಳು ಗಣೇಶ, ಲಕ್ಷ್ಮೀ ನರಸಿಂಹಸ್ವಾಮಿ ಟೆಂಪಲ್ ಎಲ್ಲ ಇದ್ದಾವೆ ನಿಮಗೆ.
ಇವು ಏನಿದ್ದಾವಲ್ಲ ಮೇಲ್ಗಡೆ ಬ್ರಿಟಿಷರು ಕೆಡಿಸಿರ್ತಕ್ಕಂಥ ಒಂದು ಗೋಪುರ ಇದು. ಇದ್ರ ಮೇಲೂ ಇತ್ತೇನೋ, ಅದ್ರ ಮೇಲೂ ಅಲ್ಲಿ ಕಾಣ್ತಾ ಇದೆ ನೋಡಿ. ಅಲ್ಲಿ ಮೇಲೇನು ತೆಗೆದುಬಿಟ್ಟಿದ್ದಾರೆ, ಕೆಳಗೆ ಬಿಸಾಕಿದ್ದಾರೆ. ಸೈನಿಕರಿಗೆ ಹೇಳಿ ಅವ್ರಿಗೆ ಇದು ಮಾಡಿಸಿದ್ದಾರೆ. ಅಲ್ಲಿ ನೋಡಿ ಮೇನ್ ಪಾಯಿಂಟ್, ಅದು ಎಷ್ಟು ಉದ್ದ ಇತ್ತು ಏನೋ ಗೊತ್ತಿಲ್ಲ ಮಾತ್ರ.
ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಇಲ್ಲಿ ಮೂಲ ವಿರೂಪಾಕ್ಷ ದೇವಸ್ಥಾನ ಇದು, ದೇವಾಲಯ, ದೇವರ ಮಂಟಪ ಇದು. ಮೊದಲು ಇಲ್ಲೇ ಇತ್ತಂತ. ಮುಂದ್ಗಡೆ ಒಂದು ಕೊಳ ಅದ, ಕೊಳದ ಬಾವಿ ಥರ ಒಂದು ಆ ಕಡೆಯಿಂದ ನೀರು ಬಂದು ಈ ಕಡೆ, ಅಂದರೆ ಈಗ ಸದ್ಯಕ್ಕೆ ವಿರೂಪಾಕ್ಷ ದೇವಾಲಯನೇ ಏನು ಇದೆ ಆ ಕಡೆ ಸೈಡು, ಆ ಸೈಡ್ ಹೋಗ್ತಾ ಇದ್ದಾವೆ. ಈ ಕಡೆ ಸೈಡ್ ನೋಡಿ ನೀವು.
ಹಾಗೆ ಈ ಕಡೆ ಸೈಡ್ ನೋಡಿಕೊಂಡ್ರೆ ದೇವಾಲಯಗಳು, ಸಣ್ಣ ಸಣ್ಣ ಗುಡಿ ಮಂಟಪಗಳಿದಾವ.
ನೀವು ಸೂರ್ಯಾಸ್ತಕ್ಕೆ ನೋಡೋಕ್ಕೆ ಬಂದಾಗ ಈ ಕಡೆ ಸೈಡು ಋಷಿಮುಖಿ ಹಿಲ್ಸು, ತ್ರಿಕೂಟ ಅದ, ಎಂಟ್ರೆನ್ಸ್ ಅದ, ಮತ್ತು ಸಾಸಿವೆ ಕಾಳು ಗಣೇಶ, ಡಬಲ್ ಸೈಡ್ ಮಂಟಪ, ಕೃಷ್ಣ ಟೆಂಪಲ್ ಎಲ್ಲವೂ ಇದಾವೆ ಇಲ್ಲಿ. ಎಲ್ಲ ಮ್ಯಾಪನ್ನು ರೆಡಿ ಮಾಡಿ ಕೊಟ್ಟಾರ. ಇಲ್ಲಿ ಒಂದು ಕಲ್ಲಿಗೆ ಒಂದು ಪ್ರತಿಮೆಯನ್ನು ರೂಪ ಥರ ಒಂದು ಚಿತ್ರಣವನ್ನು ಬರೆದು ಒಂದು ಇಲ್ಲಿ ಹಾಕಿದ್ದಾರೆ.
ಇಲ್ಲಿ ಏನು ನೋಡ್ತಾ ಇದ್ದೀರಲ್ಲ, ವಿರೂಪಾಕ್ಷ ಸ್ವಾಮಿ ದೇವಾಲಯದ ಗೋಪುರದ ಮುಂದ್ಗಡೆ ಇದು ಸಂತೆ ಬೀದಿ. ಇದು ಆಗಿನ ಕಾಲದಲ್ಲಿ ರಾಜರುಗಳು ಹೊರಗಡೆ ಬಂದ ಕಾಶಿ ಇಲ್ಲಿ ಬೀದಿ ವ್ಯಾಪಾರಸ್ಥರುಗಳೊಡನೆ ತಮ್ಮ ತಮ್ಮ ಒಡವೆಗಳನ್ನು, ವಜ್ರ ವೈಡೂರ್ಯಗಳನ್ನು ಸಹ ಇಲ್ಲಿ ಮಾರ್ತಾ ಇದ್ರಂತ. ಅಷ್ಟೊಂದು ಮಟ್ಟಿಗೆ ಆಗಿನ ಕಾಲದಲ್ಲಿ ವಿಜಯನಗರ ಸಾಮ್ರಾಜ್ಯ ಇತ್ತು. ಬೆಳಗಿನ ಜಾವ 4:30ಗೆ ಬಂದಿದ್ದೆ ಸ್ನಾನ ಮಾಡೋಕ್ಕಂತ. ಇದು ತುಂಗಭದ್ರದ ಎಡೆದಂಡೆಯ ಮೇಲೆ ನಮ್ಮ ವಿರೂಪಾಕ್ಷ ಸ್ವಾಮಿ ದೇವಾಲಯವಿದೆ. ಇಲ್ಲಿ ತುಂಗಭದ್ರಾ ನದಿಗೆ ಇಳಿದಿದ್ದೆ ನಾನು, ಇಲ್ಲಿ ಸ್ನಾನ ಮಾಡೋಕ್ಕಂತ ಬಂದೆ. ನೋಡಿ, ಭಕ್ತಾದಿಗಳು ಸ್ನಾನ ಮಾಡೋಕ್ಕೆ ಬಂದಿದ್ದಾರೆ. ಮತ್ತು ಸ್ನಾನ ಮಾಡಿ ನಾವು ಮತ್ತೆ ದರ್ಶನವನ್ನು ಮಾಡಿಕೊಂಡು ಇಲ್ಲಿ ಸಾಸಿವೆ ಕಾಳು ಗಣೇಶನ ಮತ್ತು ಕಡಲೆಕಾಳು ಗಣೇಶನ ನೋಡೋಕ್ಕೆ ಬಂದಿದ್ದೀನಿ.
ಆರ್ಕಿಯಾಲಜಿಕಲ್ ಸರ್ವೆ ಆಫ್ India ಅಂದರೆ India ಅವರು, ಭಾರತ ಸರ್ಕಾರದವರು ಈ ಒಂದು ಕಾರ್ಯವನ್ನು ಕೈಗೊಂಡಿದ್ದಾರೆ. ಅವರೇ ಇದು ಮಾಡಿರ್ಬೋದು.
वो आके बिजनेस करके वो किसमें कमाया, वो पैसा से दो गणेश बनवाए। बड़ा वाला बड़ा गणेश गणेश बनवाया, छोटा वाला छोटा गणेश बनवाया। वैसे लिए उसका नाम नहीं रखा है।
ತುಂಗಭದ್ರಾ ರಿವರ್ ಆ ಕಡೆ ಎಲ್ಲ. ಈ ಸೈಡ್ ಏನಾದ ಮ್ಯಾಪ್ ಇದು, ಎಲ್ಲಿ ಯಾವ ದೇವಸ್ಥಾನಗಳಿದ್ದಾವ, ಎಲ್ಲಿ ರಿವರ್ ಅಂದ್ರೆ ನದಿ ಹರಿತಾ ಇದೆ, ಗಣೇಶ ಎಲ್ಲಿದ್ದಾನ, ಇದು ಕಡಲೆಕಾಳು ಗಣೇಶ, ಸಾಸಿವೆ ಕಾಳು ಗಣೇಶ, ಲಕ್ಷ್ಮೀ ನರಸಿಂಹ ಸ್ವಾಮಿ ಗುಡಿ. ಪರಮಾತ್ಮ ನೋಡ್ತಾ ಇದ್ದೀರಲ್ಲ, ಇದು ಹೇಮಕೂಟ ಪರ್ವತದ ಆಗ್ನೇಯ ದಿಕ್ಕಿನಲ್ಲಿ ಏಕಶಿಲಾ ಮೂರ್ತಿಯನ್ನು ನಾವು ಸ್ಥಾಪನೆ ಮಾಡಿಕೊಟ್ಟಿದ್ದಾರೆ ಇವರು ಸರ್ಕಾರದವರು. ಯಾವ ರೀತಿ ಇದೆ ನೋಡಿ ಇಲ್ಲಿ.
ಇದು ಮುಂದಗಡೆ ಅಂಗಳದಲ್ಲಿ ನೋಡ್ತಾ ಇದ್ರಲ್ಲ, ಇದು ಹಳೆಯ ಒಂದು ದೇಗುಲವಿದು. ಇದನ್ನು ಕೂಡ ಮೇಲ್ಗಡೆ ಮೇಲ್ಮೆಯನ್ನು ಕೂಡ ನಾಶ ಮಾಡಿದ್ದಾರೆ ಬ್ರಿಟಿಷರು.
ಹಾಗೆ ಮುಂದ್ಗಡೆ ಸಾಸಿವೆ ಕಾಳು ಗಣೇಶನ ನೋಡ್ಕೊಂಡು ಬಂದರೆ ಇಲ್ಲಿ ಸಣ್ಣ ಸಣ್ಣ ಗುಡಿ ಮಂಟಪಗಳು ಕಲ್ಲಿನ ಮಂಟಪಗಳ ಶೈಲಿಯಲ್ಲಿ ಕೆತ್ತಲಾಗಿದೆ ಮತ್ತು ಗುಡಿಗಳನ್ನು ಕಟ್ಟಲಾಗಿದೆ. ಕಲ್ಲಿನ ಮೇಲೆ ಕಲ್ಲು ಇಟ್ಟು ಜೋಡಿಸಲಾಗಿದೆ.
ಹಾಗೆ ಮುಂದ್ಗಡೆ ಕೃಷ್ಣ ಗುಡಿ ನೋಡಿಕೊಂಡು ಕೃಷ್ಣ ಸಂತೆ ಬೀದಿ ಮತ್ತು ಪುಷ್ಕರಣಿ ನೋಡಿಕೊಂಡು ಬಂದರೆ ನಮಗೆ ಇಲ್ಲಿ ಬಡವಲಿಂಗ ಒಂದು ದೊಡ್ಡದಾದ ಬೃಹತ್ತಾದ ಒಂದು ಶಿವಲಿಂಗ ನೋಡೋಕ್ಕೆ ನಮಗೆ ಕಣ್ಣು ತುಂಬ್ಕೋಬೋದು ನೋಡ್ಕ್ಯಾಶೆ ಅಷ್ಟು ಸುಂದರವಾಗಿದೆ. ಕೆಳಗಡೆ ಕಾಯಿನ್ಗಳನ್ನು ಹಾಕಿದ್ದಾರೆ.
ನಾವು ಈ ಸೈಡ್ ಬಂದರೆ ಈ ಕಡೆ ಲಕ್ಷ್ಮೀ ನರಸಿಂಹಸ್ವಾಮಿ, ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಗೆ ಜಯವಾಗಲಿ.
ನೋಡ್ತಾ ಇದ್ದೀರಲ್ಲ, ಲಕ್ಷ್ಮೀ ನರಸಿಂಹಸ್ವಾಮಿ ಗುಡಿ ಇದು. ಅವರ ಎಡಗೈಯಲ್ಲಿ ಭುಜದ ಮೇಲೆ ಲಕ್ಷ್ಮೀ ನರಸಿಂಹ ಸ್ವಾಮಿಯವರು ಮೂರ್ತಿ ಮೇಲೆ ಲಕ್ಷ್ಮೀ ದೇವಿಯನ್ನು ಎಡಗೈಯಲ್ಲಿ ಕೂರಿಸಿಕೊಂಡಿದ್ರಂತೆ. ನೀವು ನೋಡ್ತಾ ಇರ್ಬೋದು, ಎಡಗೈ ಮೇಲೆ ಅವರ ಕಾಲು ಪಾದ ನಿಮಗೆ ಕಾಣ್ತಾ ಇರ್ಬೋದು. ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಲ್ಲ, ಅದನ್ನು ಒಡೆದಾಕಿದ್ದಾರೆ. ಇಲ್ಲಿ ಗುಡಿ ಮಂಟಪ ಇನ್ನೂ ಎಷ್ಟು ಚೆನ್ನಾಗಿ ಇತ್ತೋ ಏನೋ, ಎಲ್ಲನೂ ಒಡೆದಾಕಿದ್ದಾರೆ ಆಂಗ್ಲರು ಬಂದ ಕೇಸಿ. ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ ಯಾವ ಥರ ಇದೆ. ಇಲ್ಲಿನ ಕಲ್ಲುಗಳು ಯಾವ ಲೆಕ್ಕದ ಮೇಲೆ ಒಂದು ಪೆಟ್ಟಿಗೆ ಥರ ಯಾವ ಯಾವ ಥರ ಜೋಡಿಸಿದ್ದಾರೆ ನೋಡಿ.